Can I be your star tonight?
Hi, hello, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಇವತ್ತು ಎರಡೆರಡು ವಿಶೇಷ. ಒಂದು ಇಂಡಿಪೆಂಡೆನ್ಸ್ ಡೇ. ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ, ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇನ್ನೊಂದು ಕೃಷ್ಣ ಜನ್ಮಾಷ್ಟಮಿ. ನಾವು ಇದೇ ದಿನ ಆಚರಿಸ್ತಾ ಇದ್ದೇವೆ ಕೃಷ್ಣ ಜನ್ಮಾಷ್ಟಮಿನ. ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ನಮ್ಮ ಕಡೆ ಯಾವ ಥರ ಆಚರಣೆ ಮಾಡ್ತಾರೆ ಅಂದರೆ, ಈ ತುಳುವಲ್ಲಿ ಸೇಮೆದೆಡ್ಡೆ ಅಂತೀವಿ, ನೀವು ಒತ್ತು ಶಾವಿಗೆ ಅಂತೀರ ಅನಿಸುತ್ತೆ. ಆದರೆ ಅದು ವೈಟ್ ರೈಸಲ್ಲಿ ಮಾಡ್ತೀರಾ, ನಾವು ಬಾಯ್ಲ್ಡ್ ರೈಸಲ್ಲಿ ಮಾಡೋದು, ಕುಚ್ಚಲಕ್ಕಿಯಲ್ಲಿ ಮಾಡೋದು. ಅದನ್ನು ಮಾಡೋ ಕ್ರಮ ನಾನು ಆಮೇಲೆ ತೋರಿಸ್ತೀನಿ. ಇವಾಗ ಗ್ರೈಂಡ್ ಮಾಡ್ತಾ ಇದ್ದಾರೆ ಅಮ್ಮ ಅಕ್ಕಿನ. ಮತ್ತು ಒಂದು 3 ಗಂಟೆ ಅಷ್ಟೊತ್ತಿಗೆ ನಾವು ಶಾವಿಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದರ ಮಾಡೋ ಸಾಧನ ನಮ್ಮನೆಯಲ್ಲಿ ಈಗಿನ ಕಾಲದಿಲ್ಲ, ಓಲ್ಡ್ ಜನ್ರೇಷನ್ ಇದು, ಮರದಿರೋದು. ಅದನ್ನು ನಾನು ತೋರಿಸ್ತೀನಿ, ಮತ್ತೆ ಸಿಗ್ತೀನಿ ನಿಮಗೆ. ಹಾಗೆ ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ. Thank you. ಬೆಳಗ್ಗೆ ತಿಂಡಿಗೆ ಶೀರಾ ಮಾಡಿದ್ದೆ. ये दुनिया एक दुल्हन, ये दुनिया एक दुल्हन, दुल्हन के माथे के बिंदिया, ये मेरा India, I love my India, वतन मेरा ಇಂಡಿಯಾ, ಸಜನ್ ಮೇರಾ ಇಂಡಿಯಾ. ಹೊರಗಡೆ ಹೋಗ್ಲಿಕ್ಕಿತ್ತು, ಬರ್ತಾ ಹಂಗೆ ಒಂದು ಧ್ವಜನ ತಗೊಂಡು ಬಂದೆ. ಸಾರಿ, ತುಂಬ ಡಿಸ್ಟರ್ಬೆನ್ಸ್ ಇತ್ತಲ್ವ, ನನಗೆ TV volume mute ಮಾಡೋಕ್ಕೆ ನೆನಪೇ ಇರಲಿಲ್ಲ, ಅದಕ್ಕೆ ಅದು. ಆಗಲೇ ಹೇಳಿದ ಹಾಗೆ ಸೇಮೆದೆಡ್ಡೆ ಮಾಡೋ ಸಾಧನ ಇದು, ಮಣೆ ಅಂತೀವಿ ನಾವು ಇದಕ್ಕೆ. ನೋಡಿ, ಈ ಥರ ಇದೆ ಮರದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ like, share and subscribe ಮಾಡಿ. ಬೆಲ್ ಐಕಾನ್ ಬಟನ್ ಒತ್ತೋದನ್ನು ಮರಿಬೇಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ. ನೋಡಿ, ಸೇಮೆದೆಡ್ಡೆ ರೆಡಿ ಆಯಿತು, ಎಷ್ಟು ಚೆನ್ನಾಗಿ ಬಂದಿದೆ. Thank you all.